ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಆರ್ಯ ಈಡಿಗ ನಾಮಧಾರಿ ಸಂಘದ ಕುಮಟಾ ಇವರ ಆಶ್ರಯದಲ್ಲಿ ಫೆಬ್ರವರಿ ಒಂದರಿಂದ ನಾಲ್ಕರವರೆಗೆ ರಾಜ್ಯ ಮಟ್ಟದ ಮುಕ್ತ ಕ್ರಿಕೆಟ್ ಪಂದ್ಯಾವಳಿ ನಾಮಧಾರಿ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದ್ದೂರಿಯಾಗಿ ನಡೆಯಲಿದೆ ಎಂದು ನಾಮಧಾರಿ ಸಮಾಜದ ಮುಖಂಡ ವಕೀಲ ಆರ್ಜಿ ನಾಯ್ಕ್ ತಿಳಿಸಿದ್ದಾರೆ. ನಾಮಧಾರಿ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರಿಕೆಟ್ ಪಂದ್ಯಾವಳಿಯ ಅಧ್ಯಕ್ಷ ಆರ್ಜಿ ನಾಯ್ಕ್ ಅವರು ಕುಮಟಾ ಪಟ್ಟಣದ ಬಗ್ಗೋಣದ ನಾಮಧಾರಿ ಸಭಾಭವನದಲ್ಲಿ ಪಂದ್ಯಾವಳಿಯ ಆಮಂತ್ರಣ ಬಿಡುಗಡೆಗೊಳಿಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ ಎರಡು ವರ್ಷಗಳಿಂದ ಕಾರಣಾಂತರಗಳಿಂದ ಕ್ರಿಕೆಟ್ ಪಂದ್ಯಾವಳಿ ನಡೆಸಲು ಸಾಧ್ಯವಾಗಿಲ್ಲ. ಹೀಗಾಗಿ ಈ ಬಾರಿ ಅದ್ದೂರಿಯಾಗಿ ಪಂದ್ಯಾವಳಿಯನ್ನು ಸಂಘಟಿಸಲು ನಮ್ಮ ಸಮಾಜದ ಯುವಕರು ಮುಂದಾಗಿದ್ದು, ಜಿಲ್ಲೆಯ ಎಲ್ಲ ವಿಭಾಗಗಳ ಸಂಘಟಕರು, ಕ್ರೀಡಾಪಟುಗಳು, ಅನುಭವಸ್ಥರು ಈ ಪಂದ್ಯಾವಳಿಯ ಸಮಗ್ರ ರೂಪರೇಷೆಗಳನ್ನು ಸಿದ್ಧಪಡಿಸಲಿದ್ದಾರೆ. ಜಿಲ್ಲೆಯ ಮೂಲೆಗಳಿಂದ ಕೌಶಲ್ಯತೆಯುಳ್ಳ ಆಟಗಾರರು ಇದರ ಸಂಭ್ರಮವನ್ನು ಅನುಭವಿಸಬೇಕು. ಅಲ್ಲದೆ ಯುವ ಸಂಘಟಕರು ಜನ ಸಮುದಾಯಗಳಿಗೆ ಪಂದ್ಯಾಟದ ಮೂಲಕ ಮನೋರಂಜನೆ ನೀಡುವ ಬಹುಮುಖ್ಯ ಆಲೋಚನೆಗಳನ್ನು ಹೊಂದಿದ್ದಾರೆ. ಪಂದ್ಯಾಟಕ್ಕೆ ತಗಲುವ ಹಣಕಾಸಿನ ಕ್ರೋಢೀಕರಣವನ್ನು ನಾಮಧಾರಿ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಅವರ ಜೊತೆ ಯುವಕರು ಹಾಗೂ ಸಮಾಜದ ಸ್ಥಿತಿವಂತರು ಕೈಜೋಡಿಸಲಿದ್ದಾರೆ. ಅಲ್ಲದೆ ಇತರ ಯಾವುದೇ ಸಮಾಜದ ಯುವ ತಂಡಗಳು ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಬಹುದು. ಈ ಮುಕ್ತ ಧೋರಣೆಯನ್ನು ಮೊಟ್ಟ ಮೊದಲ ಬಾರಿಗೆ ಹೊಂದಲಾಗಿದೆ. ಪಂದ್ಯಾಟ ಮನೋರಂಜನೆ ಜೊತೆ ಸಹೋದರತ್ವ ಸೌಹಾರ್ದತೆಯನ್ನು ಸಾರಲಿದೆ. ಈ ಹಿಂದೆ ನಡೆದ ಪಂದ್ಯಾಟದಲ್ಲಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಆಟಗಾರರು ಪಾಲ್ಗೊಂಡು ಗಮನ ಸೆಳೆದಿದ್ದಾರೆ. ಈ ಬಾರಿ ಸಹ ಇಂತಹ ದೃಶ್ಯ ಕಣ್ಣು ತುಂಬಿಕೊಳ್ಳುವ ಅವಕಾಶ ಒದಗಿ ಬರಲಿದೆ ಎಂದರು.
ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಕಬಡ್ಡಿ ಈ ಒಂದು ಟೆನ್ನಿಸ್ ಬಾಲ್ ಪಂದ್ಯಾವಳಿಯನ್ನು ಮಣಕಿ ಗ್ರೌಂಡಲ್ಲಿ ಆಯೋಜನೆ ಮಾಡಲಾಗಿದೆ. ಇದರ ವಿಶೇಷತೆ ಅಂತ ಹೇಳಿದ್ರೆ ಇದಕ್ಕೆ ವಯಸ್ಸಿನ ನಿರ್ಬಂಧ ಇಲ್ಲ. ಮತ್ತೆ ಸಂಘಟನೆ ಮಾಡ್ತಕ್ಕಂಥವ್ರು ಈ ಎಲ್ಲ ನಾಮಧಾರಿ ಸಂಘದ ಜೊತೆಗೆ ಮಂಚೂಣಿ ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಯುವ ನಾಮಧಾರಿ ಸಂಘ. ಇವ್ರಿಗೆ ಈಗಾಗಲೇ ಅನೇಕ ಟೂರ್ನಿಗಳನ್ನ ಸಂಘಟನೆ ಮಾಡಿದಂಥ ಅನುಭವ ಕೂಡ ಇದೆ. ಮತ್ತೆ ನಮ್ಮ ಸಂಘದಲ್ಲಿ ಒಳ್ಳೆ ಅಂಪೈರ್ ಕೂಡ ಇದ್ದಾರೆ, ವಿಶೇಷವಾಗಿ ಹೇಳ್ಬೇಕಂದ್ರೆ. ಹಾಗಾಗಿ ಈ ಒಂದು ತಮ್ಮ ಮುಖಾಂತರ ನಾನು ಮನವಿ ಇಷ್ಟೇ, ಈ ಒಂದು ದಿನಾಂಕ ಒಂದು ಎರಡು ಒಂದು ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಥವಾ ಈ ಒಂದು ಪಂದ್ಯಾಟ ನಡೀತಾ ಇದೆ. ಇದಕ್ಕೆ ಬಹುಶಃ ನಮ್ಮ ಕುಮಟಾ ತಾಲೂಕಿನಲ್ಲಿ ಒಂದೇ ಅಲ್ಲ, ಬಹುಶಃ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರು, ಒಳ್ಳೆ ಆಟಗಾರರು, ಒಳ್ಳೆ ಸಂಘಟನಾಕಾರರು, ಸಮಾಜದಲ್ಲಿರ್ತಕ್ಕಂಥ ಅನೇಕ ಪ್ರತಿಭಾನ್ವಿತ ಯುವಕರು ಕೂಡ ಇಲ್ಲಿ ಭಾಗಿಯಾದರೆ ಬಹುಶಃ ಈ ನಮ್ಮ ಯುವಕರು ಹಾಕಿದಂಥ ಪರಿಶ್ರಮ ಯಶಸ್ವಿ ಅಂತ ಹೇಳ್ತಕ್ಕಂಥ ಒಂದು ಸದುದ್ದೇಶವನ್ನು ಅಂದ್ಕೊಂಡು ಅದು ನಮ್ಮ ಜಿಲ್ಲೆಯ ಮೂಲೆ ಮೂಲೆಗೂ ಕೂಡ ತಲುಪಬೇಕಾಗ್ತಕ್ಕಂಥ ದೃಷ್ಟಿಯಿಂದ ನಿಮ್ಮನ್ನ ಆಹ್ವಾನಿಸಲಾಗಿದೆ. ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇವೆ, ನಮ್ಮ ಯಾವ ಉದ್ದೇಶದಿಂದ ಇಟ್ಕೊಂಡು ನಾವು ಇದನ್ನ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಎರಡು ಲಕ್ಷದ ಇಪ್ಪತ್ತು ಸಾವಿರದ ಅಲ್ಲ ಎರಡು ಸಾವಿರದ ಎರಡು ಲಕ್ಷದ ಎರಡು ಸಾವಿರದ ಇಪ್ಪತ್ತು ರೂಪಾಯಿ ಮೊದಲನೇ ಪ್ರೈಸು, ಒಂದು ಲಕ್ಷದ ಒಂದು ಸಾವಿರದ ಹತ್ತು ರೂಪಾಯಿ ಎರಡನೇ ಪ್ರೈಸ್ ಅಂತಾಗಿದೆ. ಅತ್ಯುತ್ತಮ ಬ್ಯಾಟ್ಸ್ಮನ್ಗೆ, ಅತ್ಯುತ್ತಮ ಬೌಲರ್ಗೆ ಮತ್ತು ಸರ್ವಾಂಗೀಣ ಅಂದ್ರೆ ಆಲ್ರೌಂಡರ್ ಇವರು ಕೂಡ ವಿಶೇಷವಾದ ಕಪ್ ಜೊತೆಗೆ ಅವರಿಗೆ ಪ್ರೈಸ್ ಅನ್ನು ಕೂಡ ಈಗಾಗಲೇ ಘೋಷಣೆ ಮಾಡಿದ್ದಾರೆ ನಮ್ಮ ಯುವ ಸಂಘ ಯುವ ಯುವ ನಾಮಧಾರಿ. ಹಾಗಾಗಿ ಇದನ್ನ ಬರೀ ನಮ್ಮ ಸಮಾಜ ಇವತ್ತು ನಾವು ಪ್ರೆಸ್ ಮೀಟಿಂಗ್ ಮುಖಾಂತರ ಅಥವಾ ಈ ಒಂದು ವರದಿ ನಿಮ್ಮ ಮುಖಾಂತರ ನಾವು ಹೇಳ್ತಿರೋದಷ್ಟೇ, ಸಂಯೋಜನೆ ಮಾಡಿದವರು ಯುವ ನಾಮಧಾರಿಗಳು ಅಥವಾ ನಾಮಧಾರಿ ಸಂಘ ಆದ್ರೂ ಕೂಡ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರು ಕೂಡ ಇಲ್ಲಿ ನೀವು ಪಾಲ್ಗೊಳ್ಬೇಕು, ಮತ್ತೆ ಈ ಯುವಕರು ಮಾಡಿದಂತ ಒಂದು ಕೆಲಸವನ್ನ ಶ್ಲಾಘಿಸಬೇಕು, ಮತ್ತೆ ಎಲ್ಲ ಎಲ್ಲರೂ ಸೇರಿ ಬಹುಶಃ ಒಂದು ಕಾರ್ಯಕ್ರಮ ಯಶಸ್ವಿ ಯಶಸ್ವಿ ಆಗ್ತದೆ ಹೇಳ್ತಕ್ಕಂಥ ದೃಷ್ಟಿಯಿಂದ ಇಡೀ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ, ಬಾಂಧವರಿಗೆ, ಹಿರಿಯರಿಗೆ, ಕಿರಿಯರಿಗೆ ಇದೇ ನಾವು ಅವ್ರಿಗೆ ಕೊಡ್ತಕ್ಕಂಥ ಆಮಂತ್ರಣ ಹೇಳ್ತಕ್ಕಂಥ ದೃಷ್ಟಿಯಿಂದ ಅವರು ದಯವಿಟ್ಟು ಬಂದು ಈ ಒಂದು ಟೂರ್ನಮೆಂಟ್ ಅನ್ನ, ಈ ಟೂರ್ನಿಯನ್ನ ಯಶಸ್ವಿಗೊಳಿಸಬೇಕಿರ್ತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ಇವತ್ತು ಮಾಡ್ತಿದ್ದೀವಿ. ಈ ಒಂದು ಎಲ್ಲ ಸಮಾಜದವರು ಕೂಡ ಆಟ ಆಟಗಾರರಾಗಿ ಪಾಲ್ಗೊಳ್ಳೋದಕ್ಕೆ ವಿಶೇಷ ಅವಕಾಶವನ್ನು ನಮ್ಮ ಯುವಕರಿಗೆ ಒಂದು ಕಲ್ಪಿಸಿದ್ದಾರೆ. ಅದು ನಡೆಸೋರು ಮಾತ್ರ ನಾಮಧಾರಿಗಳು, ಆದ್ರೆ ಆಟ ಎಲ್ಲ ಇತರ ಎಲ್ಲ ಸಮಾಜರು ಕೂಡ ಅಲ್ಲಿ ಬಂದು ಭಾಗವ ಆಟಗಾರರಾಗಿ ಭಾಗವಹಿಸುವಂತ ಒಂದು ಅವಕಾಶವನ್ನ ಬಹುಶಃ ಯಾವ ಸಮಾಜದವರು ಮಾಡ್ಕೊಟ್ಟಿಲ್ಲ ಇಲ್ಲಿವರೆಗೆ ಅಂತ ನಮ್ಮ ನಾಮಧಾರಿ ಯುವಕರು ಇವತ್ತು ಮಾಡ್ಕೊಡ್ತಿದ್ದಾರೆ.
ಓ ಇತರ ಇತರ.
ಎಲ್ಲ ಸಮಾಜದ ಅತ್ಯುತ್ತಮ ಆಟಗಾರರಲ್ಲಿ ಪಾಲ್ಗೊಳ್ಳಬೇಕು ಅನ್ನತಕ್ಕಂಥ ಒಂದೇ ಒಳ್ಳೆಯ ದೃಷ್ಟಿಯಿಂದ ಈ ಒಂದು ವಿಚಾರವನ್ನು ಮಾಡಿ ಅತ್ಯಂತ ನಾವು ಹರಿಸಬೇಕಾಗ್ತದೆ ಯುವ ನಾಮಧಾರಿಗಳಿಗೆ. ಆ ಎಲ್ಲ ಸಮಾಜದ ಕ್ರೀಡಾಪಟುಗಳು ಭಾಗವಹಿಸುವ ಒಂದು ಅವಕಾಶವನ್ನ ಬಹುಶಃ ನಾವು ಮೊಟ್ಟ ಮೊದಲ ಇಡೀ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಯುವ ನಾಮಧಾರಿಗಳು ಮಾಡಿಕೊಟ್ಟಿರ್ತಕ್ಕಂಥ ಅಲ್ಲ, ದುಬೈಗೆ ಹೋಗಿ ಕೂಡ I P L ಆಟ ಆಟ ಆಡಿದಂತ ಕೃಷ್ಣ ಸಾತ್ಪುಟೆ ಇಂಥ ಅನೇಕ ಬಾಂಬೆ ಮತ್ತು ಮಹಾರಾಷ್ಟ್ರದ ಆಟಗಾರರು ಕೂಡ ಇಲ್ಲಿ ಆಟ ಹೋಗಿದ್ದಾರೆ. ಬಹುಶಃ ಆ ಒಂದು ರಸದೌತಣದ ಆ ಒಂದು ಚಿತ್ರಣ ನಮ್ಮ ಕಣ್ಮುಂದೆ ಇನ್ನೂ ಇದೆ. ಅವ್ರು ಹೊಡೆದಂತ ಶಾಟ್ ಇರ್ಬೋದು, ಸಿಕ್ಸ್ ಇರ್ಬೋದು ಅಥವಾ ಫೋರ್ ಇರ್ಬೋದು, ಬಹುಶಃ ನಮ್ಮ ಕಣ್ಮುಂದೆ ಇನ್ನೂ ಚೆನ್ನಾಗಿದೆ. ಹಾಗಾಗಿ ಈಗಲೂ ಕೂಡ ಅಂತ ಒಂದು ಒಳ್ಳೆ ಆಟಗಾರರನ್ನ ಒಳ್ಳೆ ಆಟಗಾರರು ಬಂದು ಆಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮ ಯುವ ನಾಮಧಾರಿಗಳು ಮಾಡ್ತಾರೆ ಅಂದ್ರೆ ಅವರು ಆ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಇವತ್ತು ಪಕ್ಷ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಡೀ ಎಲ್ಲ ಸಮಾಜರು ಬಂದು ಆಡು ಆ ಆಟವನ್ನು ಆಡಿಸಿ ಆಡಿ ಬಹುಶಃ ಕುಮಟಾದಲ್ಲಿ ಒಂದು ಹೊಸ ಚರಿತ್ರೆ ಬರೆಯೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ನಾಮಧಾರಿ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ಈ ಬಾರಿ ಪಂದ್ಯಾವಳಿಯಲ್ಲಿ ಎಲ್ಲಾ ಸಮಾಜದವರು ವಯಸ್ಸಿನ ಪರಿಮಿತಿ ಇಲ್ಲದೆ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುತ್ತಿರುವುದು ವಿಶೇಷ. ಈ ಮಾದರಿಯ ಪಂದ್ಯಾವಳಿಯಿಂದ ಸೌಹಾರ್ದತೆಗೆ ಬಲ ಬರಲಿದೆ. ನಮ್ಮ ಯುವಕರು ಇಂತಹ ಮನ್ವಂತರಕ್ಕೆ ಸಾಕ್ಷಿಯಾಗಲಿದ್ದಾರೆ. ಪಂದ್ಯಾವಳಿಗೆ ಪ್ರವೇಶ ಪಡೆಯಲು ಹತ್ತು ಸಾವಿರ ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ. ತಂಡವನ್ನು ನೋಂದಾಯಿಸಲು ಜನವರಿ ಇಪ್ಪತ್ತೆಂಟು ಕೊನೆಯ ದಿನವಾಗಿದೆ. ಪ್ರಥಮ ಬಹುಮಾನ ಎರಡು ಲಕ್ಷದ ಇಪ್ಪತ್ತು ಸಾವಿರದ ಇಪ್ಪತ್ತು ರೂಪಾಯಿ ನಗದು ಮತ್ತು ಆಕರ್ಷಕ ಟ್ರೋಫಿ ಹಾಗೂ ದ್ವಿತೀಯ ಬಹುಮಾನ ಒಂದು ಲಕ್ಷದ ಹತ್ತು ಸಾವಿರದ ಹತ್ತು ರೂಪಾಯಿ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂಬತ್ತು ನಾಲ್ಕು ಒಂಬತ್ತು ಒಂದು ಎಂಟು ಏಳು, ಎಂಟು ಏಳು ಆರು ಎರಡು ಮೂರು ಆರು ಒಂದು ಎಂಟು ಎರಡು ಒಂಬತ್ತು ನಂಬರ್ಗೆ ಸಂಪರ್ಕಿಸಬಹುದು ಎಂದರು.
ಕುಮಟಾ ಮುಕ್ತ hard tennis ball four arm cricket ಪಂದ್ಯಾವಳಿ, ಅಂದರೆ ನಾಮಧಾರಿ ಟ್ರೋಫಿ ಅಂತೇಳಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಕ್ರಿಕೆಟ್ ಟೂರ್ನಮೆಂಟು ನಾಮಧಾರಿ ಸಮಾಜ ಎಲ್ಲ ಸಂಘಟನೆ, ನಾಮಧಾರಿಯ ಎಲ್ಲ ಸಂಘಟನೆಗಳ ಜೊತೆಗೂಡಿ ಇಟ್ಕೊಂಡಿರುವಂಥದ್ದು. ನನಗೆ ನಾನು ಎಷ್ಟೋ ಸಲ ಹೇಳ್ತಾ ಇದ್ದೆ, ಅಂದರೆ ನಮ್ಮ ಸಮಾಜದ ಟ್ರೋಫಿ ಅಂತ ಹೇಳಿದ್ರೆ ಸಮಾಜಕ್ಕಷ್ಟೇ ಸೀಮಿತ ಆಗೋದು ಬೇಡ, ಅಂದರೆ ಓಪನ್ ಆಗಿದ್ರೆ ಒಂದು ಎಲ್ಲರಿಗೂ ಅವಕಾಶ ಕೊಟ್ಟಂಗಾಗ್ತದೆ ಮತ್ತು ಒಂದು ಒಳ್ಳೆಯ ಸಂದೇಶನೂ ಹೋಗ್ತದೆ ಅಂಥೇಳಿ ಅರ್ಜುನ್ ನಾಯ್ಕರು, ಮಂಜು ಕೊಡ್ಕೆಮನೆಯವರು ಮತ್ತು ವಿಶು ಅವರು, ಬಚ್ಚು ಎಲ್ಲ ನಾವು ಮಾತಾಡಿ, ಅಂದರೆ ಎಲ್ಲ ಸಮಾಜದವ್ರು ಬರಲಿ, ಪಾರ್ಟಿಸಿಪೇಟ್ ಮಾಡಲಿ, ಒಂದು ಸಹಬಾಳ್ವೆಯ ಇದು ಕೊಟ್ಟಂಗೆ ಆಗ್ತದಲ್ಲ ಅನ್ನೋ ವಿಚಾರದಲ್ಲಿ ಡಿಸ್ಕಸ್ ಮಾಡಿ ಓಪನ್ ಆಗಿರುವ ಅಂತ ಹೇಳಿ ಮಾಡಿ ಇದು ಮಾಡಿದ್ರು. ಆದರೆ ಎಲ್ಲರ ಒಂದು ಒಪ್ಪಿಗೆ ಮೇರೆಗೆ ಈ ಸಲ ಓಪನ್ ಆಗಿ ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ. ಈ ಟೂರ್ನಮೆಂಟಿಗೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದಂಥ ಪ್ಲೇಯರ್ಸು ಭಾಗವಹಿಸ್ತಾರೆ. ನಮ್ಮ ಕುಮಟಾದ ಜನತೆಗೆ ನಾಮಧಾರಿ ಸಮಾಜದಿಂದ ಒಂದು ಕ್ರೀಡೆಯ ಒಂದು ರಸದೌತಣವನ್ನ ನಮ್ಮ ಎಲ್ಲ ಸಂಘಟನೆಗಳ ಜೊತೆ ಇದ್ದರು ಯುವ ನಾಮಧಾರಿಯವರು ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಒಂದು, ಎರಡು, ಮೂರನೇ ತಾರೀಕಿಗಿದೆ. ಮತ್ತೆ ಪತ್ರಿಕೆಯ ಮೂಲಕ ನಾನು ಕೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ತಮ್ಮಿಂದ ಹೆಚ್ಚಿನ ಪ್ರಚಾರ ಆಗಿ ಒಳ್ಳೊಳ್ಳೆ ಟೀಮ್ಗಳು ಈಗಾಗಲೇ ಬರ್ತಾ ಇದೆ, ಇನ್ನೂ ಒಳ್ಳೆ ಟೀಮ್ಗಳು ಬರುವಂತಾಗಲಿ ಅಂತೇಳಿ ನಾನು ಇದು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಮುಖರಾದ ವಿಶ್ವನಾಥ್ ನಾಯ್ಕ್, ನಿತ್ಯಾನಂದ ನಾಯ್ಕ್, ರಾಘವೇಂದ್ರ ನಾಯ್ಕ್, ಪ್ರಮೋದ್ ನಾಯ್ಕ್, ಲೋಕೇಶ್ ನಾಯ್ಕ್, ವೈಭವ್ ನಾಯ್ಕ್, ಕಮಲಾಕರ್ ನಾಯ್ಕ್, ರಾಜು ನಾಯ್ಕ್ ಕಲಭಾಗ, ಪ್ರಶಾಂತ್ ನಾಯ್ಕ್, ರಾಜು ನಾಯ್ಕ್ ಮಾಸ್ತಿಹಳ್ಳ, ಶ್ರೀಧರ್ ನಾಯ್ಕ್, ಸಂತೋಷ್ ನಾಯ್ಕ್, ಅಣ್ಣಪ್ಪ ನಾಯ್ಕ್, ಪ್ರಭಾಕರ್ ನಾಯ್ಕ್, ಕೇಶವ್ ನಾಯ್ಕ್, ಅಜಿತ್ ನಾಯ್ಕ್, ಸಂದೀಪ್ ನಾಯ್ಕ್, ಸಚಿನ್ ನಾಯ್ಕ್, ಗುರುಪ್ರಸಾದ್ ನಾಯ್ಕ್, ಸಂಕೇತ್ ನಾಯ್ಕ್, ಸಂದೇಶ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.